ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಗಂಗಣಪತಯೇ ನಮೋ ನಮಃ. ಶ್ರೀ ಸಿದ್ಧಿವಿನಾಯಕ ನಮೋ ನಮಃ. ಅಷ್ಟವಿನಾಯಕ ನಮೋ ನಮಃ. ಗಣಪತಿ ಬಪ್ಪ ಮೋರಯ. ಓಂ ಗಂಗಣಪತಯೇ ನಮೋ ನಮಃ. ಶ್ರೀ ಸಿದ್ಧಿವಿನಾಯಕ ನಮೋ ನಮಃ. ಅಷ್ಟವಿನಾಯಕ ನಮೋ ನಮಃ. ಗಣಪತಿ ಬಪ್ಪ ಮೋರಯ. ಓಂ ಗಂಗಣಪತಯೇ ನಮೋ ನಮಃ. ಶ್ರೀ ಸಿದ್ಧಿವಿನಾಯಕ ನಮೋ ನಮಃ. ಅಷ್ಟವಿನಾಯಕ ನಮೋ ನಮಃ. ಗಣಪತಿ ಬಪ್ಪ ಮೋರಯ. ಓಂ ಗಂಗಣಪತಯೇ ನಮೋ ನಮಃ. ಶ್ರೀ ಸಿದ್ಧಿವಿನಾಯಕ ನಮೋ ನಮಃ. ಅಷ್ಟವಿನಾಯಕ ನಮೋ ನಮಃ. ಗಣಪತಿ ಬಪ್ಪ ಮೋರಯ. ಓಂ ಗಂಗಣಪತಯೇ ನಮೋ ನಮಃ. ಶ್ರೀ ಸಿದ್ಧಿವಿನಾಯಕ ನಮೋ ನಮಃ. ಅಷ್ಟವಿನಾಯಕ ನಮೋ ನಮಃ. ಗಣಪತಿ ಬಪ್ಪ ಮೋರಯ. ಓಂ ಗಂಗಣಪತಯೇ ನಮೋ ನಮಃ. ಶ್ರೀ ಸಿದ್ಧಿವಿನಾಯಕ ನಮೋ ನಮಃ. ಅಷ್ಟವಿನಾಯಕ ನಮೋ ನಮಃ. ಗಣಪತಿ ಬಪ್ಪ ಮೋರಯ. ಓಂ ಗಂಗಣಪತಯೇ ನಮೋ ನಮಃ. ಶ್ರೀ ಸಿದ್ಧಿವಿನಾಯಕ ನಮೋ ನಮಃ. ಅಷ್ಟವಿನಾಯಕ ನಮೋ ನಮಃ. ಗಣಪತಿ ಬಪ್ಪ ಮೋರಯ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಗಣಪತಿ, ನಾವು ಯಾವುದೇ ಒಂದು ಪೂಜೆಯನ್ನು ಆರಂಭ ಮಾಡುವಾಗ ನಾವು ಗಣೇಶನಿಗೆ ಮೊದಲು ಪೂಜೆಯನ್ನು ಸಲ್ಲಿಸಿ ಆಮೇಲೆ ಬೇರೆ ಎಲ್ಲ ದೇವತೆಗಳ ದೇವ ದೇವತೆಗಳ ಪೂಜೆಯನ್ನು ಮಾಡ್ತೀವಿ. ಅದೆಲ್ಲರಿಗೂ ಗೊತ್ತಿದೆ. ಇವತ್ತು ಗಣೇಶನ ಹಬ್ಬ. ಇವತ್ತು ಅವನಿಗೆ ಪ್ರಿಯವಾದ ಮೋದಕ, ಪಂಚಕಜ್ಜಾಯ, ಲಡ್ಡು ಇತ್ಯಾದಿ ಖಾದ್ಯಗಳನ್ನು, ಕಡುಬು, ಹೀಗೆ ಸುಮಾರು ಬಹಳಷ್ಟು ಖಾದ್ಯಗಳನ್ನು ಮಾಡಿ ಭೋಗ್ಯವನ್ನು ಅಂದರೆ ನೈವೇದ್ಯವನ್ನು ಅರ್ಪಿಸ್ತೀವಿ. ಇವತ್ತಿನ ದಿನ ನಾವೆಲ್ಲರೂ ತುಂಬ ಖುಷಿಯಿಂದ ಗಣಪತಿಗೆ ಪೂಜೆಯನ್ನು ಮಾಡಿ ನಾವು ಬೇಕು ಅವನಿಗೆ ಏನು ಬೇಕು ಅಂತ ವರವನ್ನು ನಾವು ಕೇಳ್ಕೊತೀವಿ. ವಿಘ್ನಹರತ ಗಣಪತಿ ಯಾವಾಗಲೂ ವಿಘ್ನಹರತ ಅಂತ ಅವನು ಫಸ್ಟ್ ನಾವು ಪೂಜೆ ಮಾಡೋದೇ ಗಣಪತಿಯನ್ನು. ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ಗಣಪತಿಗೆ ತುಂಬ ಒಂದು ಮಾನ್ಯತೆ ಇದೆ. ಗಣೇಶನ ಪೂಜೆ ಆದಂತೂ ಯಾವ ಪೂಜೆನೂ ಮಾಡಲ್ಲ. ಮೊದಲು ಗಣೇಶನ ಪೂಜೆ, ಆಮೇಲೆ ಬೇರೆ ಎಲ್ಲ ದೇವತೆಗಳ ಪೂಜೆ ಅಂತ ನಮಗೆ ಎಲ್ಲರಿಗೂ ಗೊತ್ತಿದ್ದ ವಿಷಯ ಇದು. ನಾನು ಜಾಸ್ತಿ ಏನು ಹೇಳೋಕ್ಕೆ ಇಷ್ಟಪಡಲ್ಲ, ಒಂದು ಸಣ್ಣದಾಗಿ ಒಂದು ಪ್ರಯತ್ನ ಮಾಡಿದ್ದೀನಿ. ನಾನು ಒಂದು ಅದೇ ಶ್ಲೋಕವನ್ನು ಹೇಳಿದೆ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಗೊತ್ತಿಲ್ಲ. ಇಷ್ಟ ಆದರೆ ನಾನು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಮ್ಮೆ ಮತ್ತೊಮ್ಮೆ ಎಲ್ರಿಗೂ ಗಣಪತಿ ಹಬ್ಬದ ಅಂದರೆ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಹಾಗೂ ನಿಮ್ಮ ಮನೆಯಲ್ಲೂ ನೀವು ಎಲ್ಲರೂ ಇವತ್ತು ತುಂಬ ಹಬ್ಬದ ಒಂದು ಚೆನ್ನಾಗಿರೋ ಒಂದು ಎಲ್ಲ ತಿಂಡಿಗಳನ್ನು ಮಾಡಿ ಗಣಪತಿಗೆ, ಗಣೇಶನಿಗೆ ನೈವೇದ್ಯವನ್ನು ಅರ್ಪಿಸಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಮಾತು, ಇವತ್ತು ಯಾರು ಚಂದಿರನ ನೋಡಬೇಡಿ ರಾತ್ರಿ. ನಿಮಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ, ನಮಗೆಲ್ರಿಗೂ ಗೊತ್ತಿದೆ. ಚಂದ್ರನ ಇವತ್ತು ಗಣೇಶ ಚತುರ್ಥಿಯ ದಿನ ಚಂದ್ರನ ನೋಡಿದ್ರೆ ಅಪವಾದ ತಪ್ಪಿದ್ದಲ್ಲ ಅಂತ ಒಂದು ಹೇಳ್ತಾರೆ. ಹಾಗೆ ಇದು ಎಲ್ರಿಗೂ ಗೊತ್ತಿದೆ, ನಾವು ಆ ಕಥೆನ ಸಣ್ಣಿಂದ ನಾವು ಕೇಳಿರ್ತೀವಿ. ಸೊ ಯಾರು ಇವತ್ತು ಚಂದ್ರನ ನೋಡಬೇಡಿ ಅಂತ ಹೇಳ್ತೀನಿ. ಅಷ್ಟೇ ನಾನು ಇವತ್ತು ಗಣೇಶನ ಹಬ್ಬದ ಬಗ್ಗೆ ಹೇಳಿದ್ದು. ತುಂಬ ಇದೆ, ಹೇಳಲಿಕ್ಕೆ ಹೋದರೆ ತುಂಬ ಇದೆ. ಎಲ್ಲರ ಮನೆಯಲ್ಲೂ ಬಗೆ ಬಗೆಯ ಕಜ್ಜಾಯ ಮತ್ತು ಚಕ್ಲಿ, ಪಂಚಕಜ್ಜಾಯ, ವಡೆ, ಅತ್ರಸ, ಲಡ್ಡು, ಇನ್ನೇನೇನು ಬೇಕು ಎಲ್ಲರೂ ವಿಧ ವಿಧವಾದ ಬಗೆಯ ಖಾದ್ಯಗಳನ್ನು ಮಾಡಿ ತಿನ್ನಿ, ಹ್ಯಾಪಿಯಾಗಿರಿ. ಗಣೇಶನಿಗೆ ಪೂಜೆ ಸಲ್ಲಿಸ್ತಾ ಇರಿ. ಹಾಗೂ ಗಣೇಶ ನಮಗೆ ಬೇಡಿದ ವರವನ್ನು ನೀಡಲಿ, ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಫ್ರೆಂಡ್ಸ್, ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. Thank you. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ.